ಎಲ್ಲಾ ಸೇರಿ ಒಂದ್ ಐದ್ ಸಾವಿರ ಬೀಳ್ಬೇಕ್ರಿ ರೈತರಿಗೆ. ಅಂದ್ರೆ ನಾಲ್ಕು ಸಾವಿರ ಏನು ಅಲ್ರಿ ರೈತರಿಗೆ.
ಈಗ ಈ ರೇಟ ನಮ್ಗೆ ರೈತರಿಗೆ ಪುರವಠ ಆಗುದಿಲ್ಲ. ಯಾಕಂದ್ರೆ ಕೇಳ್ರಿ, ಇದು ಒಂದು ಪಿಸಿ ತರ್ಬೇಕಾರ ಎಪ್ಪತ್ತು ಎಂಬತ್ತು ರೂಪಾಯಿ ನಮ್ದು ಹೊಕ್ಕೈತಿ. ಈಗ ದಯವಿಟ್ಟು ಇನ್ನಟ್ಟು ನಮ್ಗೆ ಐದು ಸಾವಿರ ಆದ್ರೆ ಒಕ್ಕಲಿಗೆ ಪುರವಠ ಆಕೈತಿ.
ಕನಿಷ್ಠ ಪಕ್ಷ
ಸರ್, ಒಂದ್ ಪಿಸಿ ಬಂದ್ ಸರ್ ಐವತ್ ಕೆಜಿ ಆಗತ್ರ ಸರ್ ಒಂದ್ ಪಿಸಿ.
ನೋಡ್ರಿ, ನೂರಕ್ಕ ಹತ್ತು ಪರ್ಸೆಂಟ್ ರೇಟ್ ಸಿಕ್ಕರೆ ತೊಂಬತ್ತು ಪರ್ಸೆಂಟ್ ನಮ್ಗೆ ರೇಟ್ ಇಲ್ಲ. ರೈತರು ದೇಶದ ಬೆನ್ನೆಲುಬು ಅಂತಾರೆ, ಆದ್ರೆ ರೈತರು ಬೆನ್ನೆಲುಬನ್ನೇ ಮುರಿತಾರೆ.
ಕರೆ ಕರೆ. ನಮಸ್ಕಾರ ವೀಕ್ಷಕರೇ, badukina bhandara ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಿವು ಅಂಗಡಿ. ಇವತ್ತಿನ ದಿನ ನಾವು ಹುಬ್ಬಳ್ಳಿಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಹುಬ್ಬಳ್ಳಿಯಲ್ಲಿದ್ದೇವೆ. ಜಗಜ್ಯೋತಿ ಬಸವೇಶ್ವರ ಅಮರ್ಗೋಳ್ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಹುಬ್ಬಳ್ಳಿ ಈ ಒಂದು ಮಾರುಕಟ್ಟೆ ಸಮಿತಿಗೆ ಬಂದಿದ್ದೇವೆ. ನಮ್ಮ ದೇಶ ಕೃಷಿ ಪ್ರಧಾನವಾಗಿರ್ತಕ್ಕಂತಹ ದೇಶ. ಆ ರೈತರೇ ನಮ್ಮ ದೇಶದ ಬೆನ್ನೆಲುಬು ಅಂತೇಳಿ ನಾವು ಕರಿತೀವಿ. ಉಳ್ಳಾಗಡ್ಡಿ ಅಂದ್ರೆ ಈರುಳ್ಳಿ ಏನ್ ಕರಿತೀವಿ. ರೈತರು ಕೃಷಿ ಎ ಪಿ ಎಂ ಸಿ ಆಗಿರ್ತಕ್ಕಂತಹ ಕೃಷಿ ಮಾರುಕಟ್ಟೆಗೆ ಹುಬ್ಬಳ್ಳಿಯಲ್ಲಿ ಈ ಉಳ್ಳಾಗಡ್ಡಿಯ ಧಾರಣೆ ಯಾವ ತರ ಇದೆ, ರೈತರ ಅನಿಸಿಕೆ ಮತ್ತು ಈ ಉಳ್ಳಾಗಡ್ಡಿಯ ಸವಾಲ್ ಅಂತಾರ, ಸವಾಲ್ ಯಾವ ತರ ನಡೀತೈತಿ, ಎಲ್ಲ ಸಂಪೂರ್ಣವಾದಂತ ಮಾಹಿತಿಯನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಕಳೆದ ಬಾರಿ ಈ ಉಳ್ಳಾಗಡ್ಡಿ ಈರುಳ್ಳಿ ರೇಟ್ ನಲ್ಲಿ ರೈತ ಸ್ವಲ್ಪ ನಿರಾಳವಾಗಿದ್ದಾನ. ಈಗ ಅದೇ ಒಂದು ಧಾರಣೆಯನ್ನ ರೈತ ನಿರೀಕ್ಷೆಯನ್ನು ಮಾಡ್ತಾ ಇದ್ದಾನೆ.
ಆರ್ನೂರು, ಏಳುನೂರು, ಎಂಟುನೂರು, ಒಂಬೈನೂರು, ನಾಲ್ಕು ಸಾವಿರ, ನಾಲ್ಕು ಸಾವಿರದ ಐವತ್ತು, ನಲವತ್ತೊಂದು ನೂರು, ನಲವತ್ತೊಂದು ನೂರು, ನಲವತ್ತೊಂದು ನೂರು, ನಾಲ್ಕು ಸಾವಿರದ ಒಂದು.
ಮೂವತ್ತೆರಡಕ್ಕ ಹನ್ನೆರಡು.
ಎರಡು ಸಾವಿರ, ಎರಡು ಮೂರು ನಾಲ್ಕು ಐದು ಆರು ಏಳು, ಎರಡ್ ಸಾವಿರದ ಏಳ್ನೂರು ರೂಪಾಯಿ ಬರ್ರಿ. ಎರಡು ಸಾವಿರ, ಐದು, ಆರು, ಏಳು, ಎಂಟು, ಒಂಬತ್ತು, ಮೂರು ಸಾವಿರ, ಮೂರು ಸಾವಿರ ರೂಪಾಯಿ ಬರ್ರಿ.
ಹಾ, ಮೂರ್ ಸಾವಿರ ಮೂವತ್ತೊಂದ್, ಮೂವತ್ತೆರಡು, ಮೂವತ್ಮೂರ್, ಮೂವತ್ನಾಲ್ಕು, ಮೂವತ್ತೈದು, ಮೂವತ್ತೈದು, ಐವತ್, ಮೂವತ್ತಾರು, ಮೂವತ್ತಾರು ನೂರ್, ಮೂವತ್ತಾರು ನೂರ ಐವತ್, ಮೂವತ್ತೇಳು ನೂರ್ ಐವತ್, ಮೂವತ್ತೆಂಟು ನೂರ್ ಐವತ್, ಮೂವತ್ತೊಂಬತ್ತು ನೂರ್, ಮೂವತ್ತೊಂಬತ್ತು ನೂರ್ ಬಲಿ ಬಾ ಎಂ ಎಚ್ ಎನ್.
ಸರ್, ನಾವು ಬಾಗಲಕೋಟೆ ಜಿಲ್ಲೆಯಿಂದ ಬಂದಿದ್ದೀವಿ. ಆ, ನಾವು ಅರವತ್ತು ಪಿ ಸಿ ಉಳ್ಳಾಗಡ್ಡಿ ತೊಗೊಂಡಿದ್ದೀವಿ ತಂದಿದ್ದೇವೆ. ಅದರಲ್ಲಿ ಹನ್ನೆರಡು ಪ್ಯಾಕೆಟು ನಾಲ್ಕು ಸಾವಿರದ ಐನೂರು ರೂಪಾಯಿ ರೇಟ್ ಮಾರಿದೆ.
ಹ್ಮ್ ಬರೀ ಹನ್ನೆರಡು ಪ್ಯಾಕೆಟ್.
ಹಾಂ, ಹನ್ನೆರಡು ಪ್ಯಾಕೆಟು.
ಹಾ ಹಾ
ಉಳಿದಿದ್ದು ನಲ್ವತ್ತು ಮೂವತ್ತೆಂಟು ಪ್ಯಾಕೆಟು ನಮಗೆ ನಲ್ವತ್ತು ಪ್ಯಾಕೆಟು ಏನಾಗಿದೆ ಸಾವಿರ ರೂಪಾಯಿ ಮಾರಿದೆ.
ಹಾ
ಮತ್ತು ನಲ್ವತ್ತು ಪ್ಯಾಕೆಟು ಸಾವಿರ ರೂಪಾಯಿ ಮಾರಿದರೆ ಕ್ವಿಂಟಲ್ಗೆ ಸಾವಿರ ಆದರೆ ಪ್ಯಾಕೆಟಿಗೆ ಸಾವಿರ ರೂಪಾಯಿ ನಾವು ಖರ್ಚು ಮಾಡಿರ್ತೀವಿ.
ಸಾವಿರ ರೂಪಾಯಿ ಹಾ ಖರ್ಚು.
ಹಾಂ, ಇಂಥ ಪರಿಸ್ಥಿತಿ ಒಳಗೆ ರೈತರದ್ದು ಏನಾಗುತ್ತೆ ನಾವು?
ಹಾ ಮತ್ತೀಗ ಹೊರಗಡೆ ಎಲ್ಲ ನಾಲ್ಕು ಸಾವಿರ ಐತಿ, ಐದ್ ಸಾವಿರ ಐತಿ ಅಂತ ಹೇಳಿ ರೇಟ್ ಕೇಳಕತ್ತಾರ. ಈಗ ನೋಡಿದ್ರೆ ನಿಮ್ ಪರಿಸ್ಥಿತಿ ಕೇಳಿದ್ರೆ ಈಗ ಕೇವಲ ಹತ್ತ ಪಾಕೆಟ್ಕ ನಾಲ್ಕು ಸಾವಿರ ಅಂತೀರಿ, ಉಳ್ಕೆದ ಪಾಕೆಟ್ಕ ರೇಟ್ ಕಡಿಮೆ ಅಂತೀರಿ. ಅದ್ರ ನಿಜ ಅಂಶ ಜಾಸ್ತಿ ಜನರಿಗೆ ಗೊತ್ತಿಲ್ಲ,
ಹೌದು ನೋಡ್ರಿ ನೋಡ್ರಿ ನೂರಕ್ಕೆ ಹತ್ತು ಪರ್ಸೆಂಟ್ ರೇಟ್ ಸಿಕ್ಕರೆ ತೊಂಬತ್ತು ಪರ್ಸೆಂಟ್ ನಮ್ಗೆ ರೇಟ್ ಇಲ್ಲ.
ರೇಟ್ ಇಲ್ಲ.
ಹಾಂ, ತೊಂಬತ್ತು ಪರ್ಸೆಂಟ್ ರೇಟ್ ಇಲ್ಲ ಅಂದ್ರೆ ರೈತ ಮೂರು ತಿಂಗಳ ಬೆಳೆದು ಬದುಕುವ ಪರಿಸ್ಥಿತಿ ಹೆಂಗೈತಂದ್ರೆ, ಒಂದು ಎಕರೆ ಉಳ್ಳಿಗಡ್ಡಿಗೆ ನಮಗೆ ಎಂಬತ್ತರಿಂದ ತೊಂಬತ್ತು ಸಾವಿರ ಖರ್ಚಾಗಿರ್ತೈತಿ ರೀ ಇಲ್ಲಿ ಮಾರ್ಕೆಟಿಗೆ ಬರೋ ಮಟ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಒಂದು ಎಕರೆಗೆ ಒಂದು ಲಕ್ಷ ಪಟ್ಟಿ ಆದ್ರೆ ಅದ್ರಾಗ ಉಳಿಯೋದೆಷ್ಟು? ನಾವು ಮೂರು ತಿಂಗಳು ದುಡ್ದದ್ ನಮ್ಮ ಪಗಾರ ಎಷ್ಟು?
ನೋಡಿ
ಎಲ್ಲ ಖರ್ಚು ವೆಚ್ಚಗಳನ್ನು ನೋಡಿದ್ರೆ ಇವತ್ತಿನ ಪರಿಸ್ಥಿತಿ ಏನೂ ಇಲ್ಲ ಅನ್ನುವಂಥದ್ದು. ಆದ್ರೆ ಮಾರ್ಕೆಟ್ನಲ್ಲಿ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಚಿಲ್ಲರೆ ರೈತರಿಗಿಲ್ಲ, ನಮಗಿಲ್ಲ.
ಕರೆ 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 ಹಾಂ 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 ಕರೆ ಕರೆ ಕರೆ
ನಮ್ಗೆ ಹತ್ತು ರೂಪಾಯಿ ಕೆ ಜಿನೂ ಆಗ್ತಾ ಇಲ್ಲ. ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಇದು ಯಾವುದೇ ಸರ್ಕಾರ ಆಗಲಿ, ಇವತ್ತು ಯಾವುದೇ ಒಂದು ಸಮಾಜ ಸಂಘಟನೆಗಳಾಗಲಿ, ಇದ್ರ ಬಗ್ಗೆ ಯಾರೂ ಏನೂ ಹೇಳ್ತಾ ಇಲ್ಲ.
ಹಾಂ
ಹಾ, ಕೇಳೋರು ಯಾರು ಇಲ್ಲ.
ರೈತರು ಗೋಳ್ ಕೇಳಾರ ಯಾರು ಇಲ್ಲ. ಹಾಂ ಹಾಂ
ರೈತರು ದೇಶದ ಬೆನ್ನೆಲುಬು ಅಂತಾರೆ, ಆದ್ರೆ ರೈತರು ಬೆನ್ನೆಲುಬನ್ನೇ ಮುರಿತಾರೆ ಎಲ್ಲರೂ.
ಕರೆ ಕರೆ ಬೇಡ ಕರೆ.
ನಾವು Hubli A P M C ಉಳ್ಳಾಗಡ್ಡಿ ಅಂಗಡಿಯವ್ರಿ, ಡಿ ಬಿ ನವಲ್ಗುಂದ್ಕರ್ ಅಂತ ಹೇಳಿ ನಮ್ದು ಫರ್ಮ್ ರೀ. ಆ, ಈಗ ನಮ್ಮಲ್ಲಿ ಹುಬ್ಬಳ್ಳಿಗೆ ಏನು ಉಳ್ಳಾಗಡ್ಡಿ ಬರೋದ ಎಲ್ಲ ಚಲೋ ಐತ್ರಿ.
ಜಾಸ್ತಿ ಯಾವ ಭಾಗದಿಂದ ಬರೋದ್ರಿ ನಿಮ್ಗೆ, ಯಾವ ಜಿಲ್ಲಾದಿಂದ?
ಹಾ, ನಮ್ದ ಈಗ ಬಾಗಲಕೋಟೆ ಜಿಲ್ಲಾ ಆಗ್ಲಿ, ಆಮೇಲೆ ಲೋಕಲ್ ಇಲ್ಲಿ ನಮ್ಮ ಏರಿಯಾ ಅದಾವು, ಅವೆಲ್ಲ ಚೆನ್ನಾಗಿ ಬರಾಕತ್ತಾವ್ರಿ. ಮೊದ್ಲಿಂದ ನಮ್ ಎಲ್ಲಾ ರೈತರ ಕೂಟಾಗ ಬಹಳ ಚಲೋ ಸಂಪರ್ಕ ಐತಿ. ಅವ್ರು ಅಲ್ಲಿಂದ ಎಲ್ಲಾ ಕಾಂಟ್ಯಾಕ್ಟ್ ಚಲೋ ಅದಾವು. ಆಮ್ಯಾಗ ಬೆಳಿನೂ ಈ ವರ್ಷ ಚಲೋ ಐತಿ. ಅದ್ರ ಬಗ್ಗೆ ಮಾತಾಡ.
ಆ ರೈತರಿಗೆ ಏನ್ ಸಲಹೆ ಹೇಳ್ಬೇಕಂತ ಮಾಡ್ರಿ?
ರೈತರಿಗೆ ಇನ್ನೊಂದು ಸಲಹೆ ಏನ್ ಹೇಳ್ಬೇಕಂದ್ರ, ಈಗ ಉಳ್ಳಾಗಡ್ಡಿ ಏನ್ ಅವ್ರ ಬಿಸ್ಲಿಗ ಬಿಸಿಲಿಗೆ ಎಕ್ದಮ್ ಕಡಕ್ ಆಕೈತಿ ಮಾಲ್, ಡ್ರೈ ಆಕೈತಿ ಅಂತ ಹೇಳಿ ಎಲ್ಲಾ ರೈತರ ತಲೆಯಾಗ ಏನಿರ್ತೈತಿ, ಮಾಲ್ ಕಡಕ್ ಆತಂದ್ರೆ ನಮ್ ರೇಟ್ ಜಾಸ್ತಿ ಆಕೈತಿ ಅಂತ ಇರ್ತೈತಿ.
ರೇಟ್ ಜಾಸ್ತಿ. ಹಾ ಹಾ
ಈಗ ಅದ್ರಾಗ ಇನ್ನೊಂದು ಫಾಲ್ಟ್ ಏನಾಗತೈತಿ ಅಂದ್ರ, ಬಿಸಿಲಿಗೆ ಈಗ ಏನ್ ಉಳ್ಳಾಗಡ್ಡಿ ಹಾಕ್ತಾರಲ್ಲ ಅದ್ ಎಕ್ದಮ್ ಕಡಕ್ ಆಗ್ಬಿಡ್ತೈತ್ರಿ, ಕಾವು ಆಕೈತಿ.
ಹ್ಞೂ ಹ್ಞೂ ಕಾವಾಗತ್ತೆ.
ಅದ ರಾತ್ರಿಗ ಹಿಬ್ಬನ್ನಿಗ ಅದ ಮಂಜಿಗ ಸ್ವಲ್ಪ ಡಿಮ್ ಆಕೈತಿ.
ಹಾ ಕರೆಕ್ಟ್.
ಅದ ಏನಾಗ್ಬಿಡ್ತೈತಿ ಅದ್ರದ ಫಾಲ್ಟ್ ಅಂದ್ರ ಈ ತರ ಸ್ವಲ್ಪ ಸ್ಕಿನ್ ಔಟ್ ಮಾಲ್.
ಹಾ ಹಾ ಹಾ
ಈಗ ಇದ ಸ್ಕಿನ್ ಔಟ್ ಆಗೋದ್ ಮಾಲ್ ಅಂದ್ರೆ ಇದೇ ಕಾರಣ ನೋಡ್ರಿ, ಬಿಸಿಲಿಗೆ ಹಾಕಿದ್ರೆ.
ಬಿಸಿಲಿಗೆ ಜಾಸ್ತಿ ಬಿಸಿಲಿಗೆ ಒಣಗೋದ್ರಿಂದ.
ಈಗ ಇದಕ್ಕೆ ಸ್ವಲ್ಪ ನಾವು ನೆರಳಿಗೆ ಸ್ವಲ್ಪ ಚಾಟ್ ಮಾಡ್ಕೊಂಡ ಸ್ವಲ್ಪ ಇದಕ್ಕೆ ಲಾಸ್ಟ್ ಎಂಡಿಂಗ್ ಮೂಮೆಂಟ್ ಇರ್ತೈತಿ, ಅದ ಟೈಮಿಗೆ ಸ್ವಲ್ಪ ನಾವು ಇದಕ್ಕೆ ಬಚಾವ್ ಮಾಡಿದ್ರೆ ನಾವು ಏನ ಇದಕ್ಕೆ ದುಡ್ದಿದ್ದ ಅದಕ್ಕೆ ನಮ್ಗೆ ಫಲ ಚಲೋ ಸಿಗ್ತೈತಿ.
ಹಾ
ಅದಷ್ಟೇ, ರೈತರಿಗೆ ಒಂದ್ ಸ್ವಲ್ಪ ಎಲ್ಲಾ ಒಳ್ಳೇದಾಗ್ಲಿ ಅಂತ ಹೇಳಿ.
ನಾಲ್ಕು ಸಾವಿರ ಮಾರ್ಯಾರ, ಎಲ್ಲಾ ಮಾರ್ಯಾರ.
ಎಲ್ಲವೂ ಮಾರಿಲ್ಲ,
ಒಂದ್ ಹತ್ತು ಪ್ಯಾಕೆಟ್ ಹದಿನಾಲ್ಕು ನೂರು ಮಾರ್ಯಾವ್ರಿ. ಬರೀ ಉಳ್ಕೆದ್ ಏನಾವ್ರಿ ಐದ್ನೂರು ಮಾರ್ಯಾವ್ರಿ, ಮಾರ್ಯಾವ್ರಿ ಐನೂರು ಮಾರ್ಯಾವ, ಸಣ್ಣ ಸಣ್ಣ ಐದ್ನೂರು ಮಾರ್ಯಾವ್ರಿ ಸರ್.
ಐದ್ನೂರು ಮಾರ್ಯಾವ. ಹಾ ಹಾ
ಉಳ್ಕೆದ್ ಏನದಾರಿ ಎರಡ್ ಸಾವಿರ ಮಾರ್ಯಾವ್ರಿ, ಮೂರ್ ಸಾವಿರ ಮಾರ್ಯಾವ್ರಿ. ಈಗ ಯಾವ್ರೇಜ್ ಏನಂತ್ರಿ ಒಂದ್ ಕನಿಷ್ಠ ಒಂದ್ ನಾಲ್ಕರಿಂದ ಐದ್ ಸಾವಿರ ಆದ್ರ ಎಲ್ಲಾ ಸೇರಿ ಒಂದ್ ಐದ್ ಸಾವಿರ ಬೀಳ್ಬೇಕ್ರಿ ರೈತರಿಗೆ ಅಂದ್ರ ಲಾಭ ರೀ.
ಅವಕ್ಕೂ ಅಷ್ಟ್ ಖರ್ಚು ಮಾಡಿ
ಈ ಒಂದ್ ಪಿಸಿ ತಯಾರಾಗ್ಬೇಕು ಸರ, ನಾಲ್ಕು ಆಳ ನಾಲ್ಕರಿಂದ ಐದ್ ಆಳ ಬೇಕ್ರಿ ಸರ್.
ಯಾಕಂದ್ರ
ಅಲ್ಲಿ ಕಸ ತೆಗಿಬೇಕ್ರಿ, ಒಂದ್ಸಲ ಕಸ ತೆಗಿದ್ರಿ ಒಂದ್ ಕೈ ಹಿಡಿತ್ರಿ ಸರ.
ಹೌದೌದು,
ಉಳ್ಳಾಡಿ ಕೀಳಾಕೊಮ್ಮೆ, ಕಲ್ಲು ಮಾಡಾಕೊಮ್ಮೆ, ಸೋಸಾಕೊಮ್ಮೆ.
ಇದು ಬಿತ್ತನೆ ಮಾಡೋದ್ರಿಂದ ಹಿಡಿದು ಮಾರ್ಕೆಟ್ ತರೋವರೆಗೂ ಇದಕ್ಕ ಆ ಕೂಲಿ ಆಳಿಂದ
ಹಾ ಹಾ ಒಂದ್ ಪಿಸಿಗ್ ಒಂದ್ ಸಾವಿರ ಬೀಳ್ತತ್ರಿ ಸರ, ಒಂದ್ ಪಿಸಿಗ್ ಒಂದ್ ಸಾವಿರ ಬೀಳ್ತತ್ರಿ ಖರ್ಚು ಐತ್ರಿ ಸರ್.
ಖರ್ಚು
ಒಂದ್ ಪಿಸಿಗ್ ಒಂದ್ ಸಾವಿರ ಐವತ್ ಕೆಜಿ ಆಗತ್ರಿ ಸರ್ ಒಂದ್ ಪಿಸಿಗೆ.
ಕರೆ ಕರೆ.
ಮತ್ ಏಟ್ ಆತ್ರಿ ಸರ್? ಈ ಗ್ರಾಹಕರಿಗೆ ಅಲ್ಲಿ ಎಂಬತ್ ಮಾರ್ಕೊಂತಾರ್ರಿ ಅವ್ರು, ರೈತಿಗೆ ಗೊತ್ತ್ರಿ.
ಅದು ನಿಜವಾದ ರೈತನ ಕಷ್ಟ ರೈತಗೆ ಗೊತ್ತದ.
ಗೊತ್ತ್ರಿ, ಅದನ್ನ ನಮ್ದು ಹಂಗ ಮಾರೋತ್ನಾಗ ಯಾರು ಹೇಳಲ್ಲಲ್ರಿ.
ಅದು ಈಗ ನಾವು ಎಲ್ಲ ಪೇಪರ್ನಾಗ ನ್ಯೂಸ್ ನೋಡ್ಬೋದು, ನಾಲ್ಕು ಸಾವಿರ ಆಗೈತೆ, ಐದು ಸಾವಿರ ಆಗೈತೆ, ಎದಕ್ಕೂ ಅಲ್ಲ ಇದು.
ಇದು ಏನು ಅಲ್ಲ ಸರ್, ಇದ್ರ ರೇಟ್ ನಾಲ್ಕು ಸಾವಿರ ಏನು ಅಲ್ರಿ ರೈತರಿಗೆ, ಎದಕ್ಕೂ ಅಲ್ರಿ. ಅದ್ರಾಗ ಅರ್ಧಾಗ
ರೈತ
ಅಲ್ರಿ ಒಂದ್ ಪ್ಯಾಕೆಟ್ ಬೀಜಕ್ಕೆ ಹದಿನಾಲ್ಕು ನೂರ ಅದಾರ ಸರ್. ಚಲೋ ಬೀಜ ತರ್ಬೇಕ ಹದಿಮೂರರಿಂದ ಹದಿನಾಲ್ಕು ನೂರ ಅದಾರ ಸರ್. ಗೊಬ್ಬರ ಬೀಜ ನಾವು ಒಂದ್ ಒಂದ್ ಬಂಡಿ ಗೊಬ್ಬರ ಹಾಕ್ಬೇಕಾರ ಒಂದ್ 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 ಟ್ರ್ಯಾಕ್ಟರ್ಗೆ ಆರ್ ಆರ್ ಸಾವಿರ ರೂಪಾಯಿ ಹೆಂಡಿ ಗೊಬ್ಬರ ಇರ್ತದೆ ಸರ್.
ಈಗ ಎವರೇಜ್ ಆಗಿ ಎಲ್ಲವೂ ಒಂದ್ ರೇಟ್ ಮಾರ್ಬೇಕು,
ಯಾವ್ರ ಆರ್ ಸಾವಿರ ಬೀಳ ಆರಿಂದ ಏಳ್ ಸಾವಿರ ರೇಟ್ ಅದಾಗ ಏನಾರ ರೈತಗೆ ಒಂದ್ ಪಿಸಿಗೆ ಒಂದ್ ಖರ್ಚು ತಗದ ಹಾ ಉಳಿದತ್ರಿ.
ಖರ್ಚು ಖರ್ಚುಗಳು ತೆಗೆದು ಒಂದು ನಾಲ್ಕು ದುಡ್ಡು ಉಳಿಬೇಕು. ಇಲ್ಲ ಅಂದ್ರೆ ಏನೋ ರೈತ
ಏನು ಜೀರೋ ರೀ, ಏನಿಲ್ರಿ.
ಬಾಗಲಕೋಟೆ ತಾಲೂಕು ಚಿಕ್ಕಶೆಲ್ಲಿಕೇರಿ.
ಸಿಕ್ಸ್ ಏನು ಹುಬ್ಳಿಗೆ ಉಳ್ಳಾಗಡ್ಡಿ ಮಾರಕ್ ಬಂದಿರಿ?
ಹಾ, ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ತೊಗೊಂಬಂದೀವ್ರಿ
ಹಾ, ಉಳ್ಳಾಗಡ್ಡಿ ನೀವು ಬೆಳ್ಯಾಕತ್ತಿ ಎಷ್ಟು ವರ್ಷ ಆತು?
ನಾವು. ಕನಿಷ್ಠ ಒಂದ್ ಇಪ್ಪತ್ ಇಪ್ಪತ್ತೈದು ವರ್ಷ ಆತ್ರಿ ಬೆಳೆಯಕತ್ತಿ.
ಹಾ, ಉಳ್ಳಾಗಡ್ಡಿದ ಅನುಭವ ಹೆಂಗ ಹೆಂಗ ಐತ್ರಿ?
ಅದ ಅನುಭವ ಇಷ್ಟಾದ್ರೂ ನಮ್ಗೆ ಏನು ತಟ್ಟಿಲ್ಲ.
ಹಾ,
ಹೋದ ವರ್ಷ ರೇಟ್ ಇತ್ತು, ಒಬ್ರಿಗೆ ಬಂತು, ಒಬ್ರಿಗೆ ಬರ್ಲಿಲ್ಲ ಬರ್ಲಿಲ್ಲ ಹೋದ ಬಾದ ಕೇಳಿದ್ವಿ.
ಅದೆಲ್ಲ ಹೋದ ವರ್ಷ ಬರ ಭಾಳ ಇತ್ತು ಅಂತ ನಾವು ಕೇಳಿವಿ.
ಈ ವರ್ಷ ಅಟ್ರ ಪೂರ್ತಿನ ಮೂರ್ ಸಾವಿರ ಎರಡ್ ಸಾವಿರ ಅಷ್ಟ ಮಾರ್ತತಿ.
ಹಾ,
ಆ ಆದ್ರ ಇನ್ನ ರೈತರಿಗೆ ಇದ್ರ ಗೋಳ್ ಬಾಳ ಐತಿ,
ಈ ರೇಟ್ ನಿಮ್ಗೇನ ಇದು ಅನ್ಸೋದಿಲ್ಲ, ಇದು ಖರ್ಚನ.
ಅನ್ಸುದಿಲ್ಲ, ಖರ್ಚನ ಹೆಚ್ಚೈತಿ.
ಹಾ.
ಖರ್ಚ.
ಖರ್ಚೇನ ಹೆಚ್ಚೈತಿ ಇದರದು. ಅದಕ್ಕೆ ನಾ ದಯವಿಟ್ಟು ಗೋ- ಸರ್ಕಾರಕ್ಕ ಈ ರೈತರನ್ನಟ್ಟು ತುಳಿಬೇಡನ್ನು, ಅಟ್ಟು ರೇಟ್ ಕೊಡನ್ನು ಅಂತ ಇಷ್ಟ ಕೇಳ್ಕೊತೀವಿ, ಸ- ಮನವಿ ಮಾಡ್ತೀವಿ.
ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಯಾಕೆ
ಒಂದು ಆಳಿಗೆ ಮೂರ್ನೂರು ನಾಲ್ಕುನೂರು ಪಗಾರ ಕೊಡ್ತೀವಿ, ಟಮ್ ಟಮ್ ಹಚ್ಬೇಕು.
ನಾಳೆ ಪಗಾರ ಕೊಡ್ತಾರೆ?
ಇದಕ್ ಬಾಳ ತ್ರಾಸ ಐತಿ ರೈತರಿಗೆ.
ತ್ರಾಸ ರೈತರ ಗೋಳ.
ಏನಪ್ಪ ಹ್ಮ್, ಗೋಳ ಬಾಳ ತ್ರಾಸ ಐತಿ. ಅದಕ್ಕೆ ದಯವಿಟ್ಟು ನಮ್ಮ ಸರ್ಕಾರಕ್ಕೆ ಇನ್ನೊಂದಿಟ್ಟು ರೈತರ ಮ್ಯಾಗ ಕರುಣೆ ತೋರ್ಲಿ ಅಂತೇಳಿ ಎರಡು ಮಾತು ಮಾತಾಡಕತ್ತೀನಿ.
ನಮ್ ಜೊತೆ ಈ ಉಳ್ಳಾಗಡ್ಡಿ ಖರೀದಿದಾರರು ನಮ್ ಜೊತೆ ಇದ್ದಾರ. ಆ, ನೀವು ರೈತರಿಗೆ ಸ್ವಲ್ಪ ಸಲಹೆ ಹೇಳ್ರಿ.
ಸರ್, ಈ ವರ್ಷ ಅಂತ ಉಳ್ಳಾಗಡ್ಡಿ ರೇಟ್ ಪರವಾಗಿಲ್ಲ ಸರ್, ಚಲೋ ಐತಿ. ಆದ್ರೆ ಸರ್ ಏನಾಯ್ತಂದ್ರೆ ರೈತರು ಕೆಲವ್ರು ಮಂದಿ ಸ್ವಲ್ಪ item first quality, second quality, third quality, ದಪ್ಪ ಮಾಲ್, ಮೀಡಿಯಂ ಮಾಲ್ ಸ್ವಲ್ಪ ಎಷ್ಟು ಚೆನ್ನಾಗಿ ಮಾಡ್ಕೊಂಡ್ ಬರ್ತೀರಿ ಅಷ್ಟು ಚಲೋ ರೇಟ್ ಹೋಗ್ತೈತಿ.
ಹಾ ಹಾ ರೇಟ್ ಇರ್ತೈತೆ. ಹಾ
ಮತ್ತ ಅದ್ರಾಗ ಸ್ವಲ್ಪ ಅವು ಅರಸ್ಕೊಳಕ ಕ್ವಾಲಿಟಿ ಮಾಡಕ್ ಬೇಜಾರ್ ಮಾಡ್ಕೊಂಡ್ರೆ ಸ್ವಲ್ಪ ರೇಟ್ ಹೋಗಂಗಿಲ್ಲ, ರೇಟ್ ಕಮ್ಮಿ ಆಕೈತಿ.
ಹಾ ಹಾ ಕರೆ ಕರೆ.
ಬಾಳ ಚಲೋ ರೇಟಕ್ಕ ಮತ್ತೆ ಎಲ್ಲಾ ಮಿಕ್ಸ್ ತಂಬರೋದಕ್ಕ ಬಾಳ ಡಿಫ್ರೆಂಟ್ ಆಕೈತಿ ಸರ್.
ಹಾ ಅವು ಡ್ಯಾಮೇಜ್ ಇದ್ದಿದ್ದು ತೆಗಿ ಸಂಪೂರ್ಣವಾಗಿ ತೆಗಿಬೇಕು.
ಆ ಡ್ಯಾಮೇಜ್ ಡ್ಯಾಮೇಜ್ ತೆಗಿಬೇಕು ಸರ್. ಡ್ಯಾಮೇಜ್ ಸ್ವಲ್ಪ ಎಲ್ಲರ ಐತಂದ್ರೆ ಅದ್ ತೆಗಿಯಕ್ ಬೇಜಾರ್ ಮಾಡಿದ್ರೆ ಮತ್ತೆ ರೇಟ್ ಹೋಗಂಗಿಲ್ಲ.
ಹಾ ಹಾ ಹಾ
ರೇಟ್ ಒಳ್ಳೆ ರೇಟ್ ಒಳ್ಳೆ ಬೇಕಂತಂದ್ರೆ ಕಂಪಲ್ಸರಿ ಕ್ವಾಲಿಟಿ ಆಗ್ಬೇಕು ಸರ್.
ಯಾಕಂದ್ರ
ಮೀಡಿಯಂ, ಎಕ್ದಮ್ ಸಣ್ಣ, ದಪ್ಪ, ಆ ಬೇರೆ ಬೇರೆ ಐತಂದ್ರೆ ಸ್ವಲ್ಪ ನಮ್ಗೆ ರೇಟ್ ಒಟ್ಟ ಡ್ಯಾಮೇಜ್ ಇಲ್ಲ, ಒಂದೇ ಲೆವೆಲ್ ಇತ್ತಂದ್ರೆ ಒಂದ್ ಸ್ವಲ್ಪ ಎರಡ್ ನೂರು ರೂಪಾಯಿ ನಾವು ನೂರು ರೂಪಾಯಿ ಎರಡ್ ನೂರು ರೂಪಾಯಿ ಸ್ವಲ್ಪ ಹೆಚ್ಚಿಗೆ ಮಾಡಿ ನಾವು ತಗೊಂತೀವಿ ಸರ್.
ಹಾ ಹಾ ಜಾಸ್ತಿ. ಯಾಕಂದ್ರ ನೀವು ಮುಂದೆ ಬೇರೆ ರಾಜ್ಯಕ್ಕೆ ಕಳ್ಸ್ಬೇಕಲ್ಲ, ಟ್ರಾನ್ಸ್ಪೋರ್ಟ್ನಾಗ ಅದು ಹಾ ಹಾ ಡ್ಯಾಮೇಜ್ ಆಗ್ಬಾರ್ದು.
ಹಾ, ಬೇರೆ ಕಳಿಸ್ಬೇಕು ಸರ್. ಮತ್ತೆ ಟ್ರಾನ್ಸ್ಪೋರ್ಟ್ನಾಗ ಮತ್ತೆ ಏನು ಮುಂದೆ ಕಿರಿಕಿರಿ ಆಗ್ಬಾರ್ದು ಅಂತ ಹೇಳಿ ಸರ್, ಎಷ್ಟ್ ಕ್ವಾಲಿಟಿ ಚಲೋ ಕೊಂಡ್ ಕೊಡ್ತೇವೆ ಅದರ ರೇಟ್ ಆಗ್ತದೆ ಸರ್.
ಹುಬ್ಬಳ್ಳಿ ಎ ಪಿ ಎಂ ಸಿಯಲ್ಲಿ ಇರ್ತಕ್ಕಂತಹ ಗಾಂಧಿ ಟ್ರೇಡರ್ಸ್ ನ ಮಾಲಕರಾದಂತ ಸರ್ ನಮ್ ಜೊತೆ ಅದಾರ. ರೈತರನ್ನು ಉದ್ದೇಶಿಸಿ ರೈತರಿಗೆ ತಮ್ಮ ಸಲಹೆಗಳನ್ನು ಹೇಳ್ರಿ.
ನಮ್ಮ ಐದಾರು ದಿವಸ ವೆಸ್ಟ್ ಹಾಂ ವೆಸ್ಟ್ ಬೆಂಗಾಲ್ ಮಟನ್ ಹೋಗ್ತೈತ್ರಿ. ಹ್ಞೂ ವೆಸ್ಟ್ ಬೆಂಗಾಲ್ದವ್ರಿಗೆ ಅವ ಏನಾಕೈತ್ರಿ, ಇಲ್ಲಿ ಕ್ವಾಲಿಟಿ ಬೇಕಾಗ್ತೈತ್ರಿ. ಅವಾಗ ಕ್ವಾಲಿಟಿ ಏನೈತಲ್ಲ ಅವ್ರಿಗೆ ಕ್ವಾಲಿಟಿ ಇದ್ರೆ ಏನೈತಲ್ಲ ಮಾರ್ಕೆಟ್ನಾಗ ನೂರರಿಂದ ಐನೂರು ಸಾವಿರ ರೂಪಾಯಿವರೆಗೂ ರೇಟ್ ಹೆಚ್ಚಿಗೆ ಸಿಗ್ತೈತಿ. ಹ್ಞೂ ಆದ ಕಾರಣ ಐತಲ್ಲ ಎಲ್ಲ ರೈತರು ದಯವಿಟ್ಟು ಒಂದು ದಿವ್ಸ ಲೇಟ್ ಆದ್ರೂ ಅಡ್ಡಿಲ್ಲ, ಮಾರುಕಟ್ಟೆಗೆ ಒಳ್ಳೆ ಮಾಲ್ ತರುವ ಪ್ರಯತ್ನ ಮಾಡ್ಬೇಕಂತೇಳಿ ನನ್ನ ಅನಿಸಿಕೆ.
ಹಸೀದ ಮಾಲ್ ತರ್ಲಾರ ಡ್ರೈ ಮಾಡ್ಕೊಂಡು ಸರಿಯಾಗಿ ಕ್ಲೀನ್ ಮಾಡ್ಕೊಂಡು
ಹಾಂ, ಡ್ರೈ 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 ಮಾಲ್ ತೊಗೊಂಬರ್ಬೇಕು ರೀ. ಅದ್ರ ಕ್ವಾಲಿಟಿ ಮಾಡ್ಬೇಕು ರೀ. ಬೇರೆ ಬೇರೆ ಒಂದನೇ ಕ್ವಾಲಿಟಿ ಬೇರೆ, ಎರಡನೇ ಕ್ವಾಲಿಟಿ ಬೇರೆ, ಮೂರನೇ ಕ್ವಾಲಿಟಿ ಬೇರೆ ಗ್ರೇಡ್ ಮಾಡ್ಬೇಕು.
ಗ್ರೇಡ್ ಮಾಡ್ಬೇಕು.
ಎಷ್ಟು ಚೆನ್ನಾಗಿ ಗ್ರೇಡ್ ಮಾಡ್ತಾರೆ ಅಷ್ಟು ಚೆನ್ನಾಗಿ ರೇಟ್ ಸಿಗ್ತೈತೆ.
ಇದಿಷ್ಟು ಗಾಂಧಿ ಟ್ರೇಡರ್ಸ್ ಮಾಲಕರಾಗಿರ್ತಕ್ಕಂಥ ಅವರು ನಮ್ಮ ರೈತರಿಗೆ ಸಲಹೆಯನ್ನು ನೀಡಿದ್ದಾರೆ. ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಉಳ್ಳಾಗಡ್ಡಿಯ ಧಾರಣೆಯನ್ನ, ಈ ಉಳ್ಳಾಗಡ್ಡಿ ಯಾವ ತರ ಒಂದು ಸವಾಲಾಗ್ತತಿ, ರೈತರ ಅನಿಸಿಕೆಯನ್ನ ಹಾಗೂ ಖರೀದಿದಾರರ ಒಂದು ರೈತರಿಗೆ ಕೊಟ್ಟಿರ್ತಕ್ಕಂಥ ಸಲಹೆಯನ್ನ ತಾವು ಕೇಳಿದಿರಿ. ರೈತ ಬಾಂಧವರು ಆ, ಈ ಒಂದು ಸಲಹೆಯನ್ನ ಸ್ವೀಕರಿಸಿ ಆ ಆ ಉಳ್ಳಾಗಡ್ಡಿಯನ್ನ ಸರಿಯಾಗಿ ವಿಂಗಡಣೆಯನ್ನ ಮಾಡ್ಕೊಂಡು ಆ ಒಂದನೇ ನಂಬರ್, ಎರಡನೇ ನಂಬರ್, ಮೂರನೇ ನಂಬರ್ ಈ ತರ ಸರಿಯಾಗಿ ಕ್ಲೀನ್ ಆಗಿ ಮಾಡ್ಕೊಂಡು ಮಾರ್ಕೆಟ್ಗೆ ತಗೊಂಡ್ ಬರ್ರಿ, ತಾವು ಉತ್ತಮ ಧಾರಣೆಯನ್ನ ಪಡೆದುಕೊಳ್ಳ್ರಿ ಅಂತೇಳಿ ನಾನು ಕೂಡ ನನ್ನ ಚಾನೆಲ್ ಮುಖಾಂತರ ತಮಗೆ ವಿನಂತಿಯನ್ನ ಮಾಡಿಕೊಳ್ತೇನೆ. ಈ ಒಂದು ವಿಡಿಯೋವನ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಇದೇ ತರ ಆ, ಇನ್ ಹೊಸ ಹೊಸ ಮಾಹಿತಿಗಾಗಿ ಈ ನನ್ನ badukina bhandara ಯೂಟ್ಯೂಬ್ ಚಾನಲ್ ಅನ್ನ ವೀಕ್ಷಣೆ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.